Bagyalaxmi ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಆದಿ ತಾನು ಹಾಕೊಂಡಿರುವ ಬ್ಲೇಸರ್ ಮತ್ತೆ ಕಾರಿನ ಕೀನೆಲ್ಲ ತೆಗೆದು ಟೇಬಲ್ ಮೇಲೆ ಇಡ್ತಾ ಇರಬೇಕಾದ್ರೆ, ಸರಿ ಆಯ್ತಪ್ಪ ಆದಿ, ಇವಾಗ ನಿನ್ನ ಖುಷಿಗೋಸ್ಕರ ನಿನ್ಗೆ ಏನು ತೋಚುತ್ತೋ ಅದನ್ನೇ ಮಾಡು, ಆದರೆ ಇದನ್ನೆಲ್ಲ ಯಾಕಪ್ಪ ತೆಗೆದಿಡ್ತಿದ್ಯಾ ಅಂತ ಕಾಮತ್ತವರು ಹೇಳ್ಬಿಡ್ತಾರೆ. ಅಪ್ಪ ನಾನು ಹೇಳಿದ್ದೀನಲ್ವಾ, ನನ್ಗೇನು ಖುಷಿ ಕೊಡುತ್ತೋ ನಾನು ಇನ್ನು ಮುಂದೆ ಅದನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ವಾ, ನಾನೇ ಜೀವನದಲ್ಲಿ ಸಾಧನೆ ಮಾಡಿಬಿಟ್ಟು ಎಲ್ಲದನ್ನು ಕೂಡ ಝೀರೋ ಅಂತಾನೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದು ಯಾವುದನ್ನು ಕೂಡ ನಂದಲ್ಲಪ್ಪ, ನಂದು ಅಲ್ಲದನ್ನು ನಾನು ಯಾವುದೇ ಕಾರಣಕ್ಕೂ ನನ್ನ ಹತ್ರನೇ ಇಟ್ಕೊಳ್ಳೋಕ್ಕೆ ಬಯಸೋದಿಲ್ಲಪ್ಪ. ಇದನ್ನೆಲ್ಲ ಮತ್ತೆ ನಾನು ನನ್ನ ಕಾಲ ಮೇಲೇ ಸ್ವಂತವಾಗಿ ನಿಂತ್ಕೊಂಡು ಇದನ್ನೆಲ್ಲ ದುಡ್ದು ನಾನು ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದ್ಯಾವುದನ್ನು ಕೂಡ ನನಗೆ ಬೇಡ ಅಪ್ಪ ಅಂತ ಆದಿ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಎಲ್ಲರೂ ತುಂಬಾ ಶಾಕ್ ಆಗಿಬಿಡ್ತಾರೆ. ಆದಿ, ಏನಾದ್ರೂ ನೀನು ತಮಾಷೆ ಮಾಡ್ತಿದ್ಯಾ? ಅಲ್ಲ, ಇಂಥ ವಯಸ್ಸಿನಲ್ಲಿ ಇವಾಗ ಸಾಧನೆ ಮಾಡೋಕ್ಕೆ ಏನಿದೆ, ಹಾಗಾದರೆ ನೀನು ಏನನ್ನು ಕೂಡ ಸಾಧನೆ ಮಾಡಲೇ ಇಲ್ವಾ, ಏನಾದಿ ನಿನ್ನ ಮಾತಿನ ಅರ್ಥ ಅಂತ ಮೀನಾಕ್ಷಿ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ, ಅತ್ತೆ ನೀವು ಎಷ್ಟೇ ಕೋಪ ಮಾಡ್ಕೊಂಡ್ರೂ ಅಷ್ಟೇ ಅತ್ತೆ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರದಿಂದ ನಾನು ಹಿಂದೆ ಬರೋದೇ ಇಲ್ಲ ಅತ್ತೆ. ಹಾಗಾಗಿ ನನ್ನ ಜೀವನದಲ್ಲಿ ನನಗೇನು ಖುಷಿ ಸಿಗುತ್ತೋ ನಾನು ಅದ್ರ ಮೂಲಕನೇ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರನ್ನು ಕೂಡ ಇದಕ್ಕೆ ಅಡ್ಡಿ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು, ಅಪ್ಪ ನಾನಿನ್ನ ಬರ್ತೀನಿ ಅಂತ ಹೇಳಿಬಿಟ್ಟು ಆದಿ ಅಲ್ಲಿಂದ ಹೊರಟೋಗ್ಬಿಟ್ರೆ, ಈ ಕಡೆ ಅಣ್ಣ ನಿಂತ್ಕೋಣ ನಿಂತ್ಕೋ ಅಂತ ಕಿಶನ್ ಕರಿತಾ ಇದ್ರು ಕೂಡ ಆದಿ ಮಾತ್ರ ಹಾಗೆ ಮಾತಾಡ್ದೇನೆ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಏನಣ್ಣ ಇದೆಲ್ಲ, ಕಣ್ಮುಂದೆ ಆದಿ ಏನೇನೋ ಮಾಡ್ತಾ ಇದ್ದಾನೆ, ಡಿಸಿಷನ್ ತಗೊತಾ ಇದ್ದಾನೆ, ನೀನಾದ್ರೂ ಕೂಡ ಸ್ವಲ್ಪ ಆದಿಗೆ ಬುದ್ಧಿ ಹೇಳ್ಬಾರ್ದಾ ಅಂತ ಮೀನಾಕ್ಷಿ ಕೇಳ್ತಿರ್ಬೇಕಾದ್ರೆ, ಮೀನಾಕ್ಷಿ ಅವನು ಹೇಳಿರೋ ಮಾತನ್ನ ಕೇಳಿಸ್ಕೊಂಡೆ ಅಲ್ವಾ, ಅವನಿವಾಗ ಯಾರ ಮಾತನ್ನು ಕೂಡ ಕೇಳೋ ಸ್ಥಿತಿಯಲ್ಲಿಲ್ಲ, ಸೊ ಹಾಗಾಗಿ ಅವನ ಮನಸ್ಸಿಗೆ ಏನು ತೋಚುತ್ತೋ ಅದನ್ನೇ ಮಾಡಲಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಎದ್ದೋಗ್ತಾರೆ. ಈ ಕಡೆ ಕನ್ನಿಕ ಮಾತ್ರ ಆದಿ ಡಿಸಿಷನ್ನಿಂದ ತುಂಬಾನೇ ಖುಷಿಯಾಗಿ ಮನ್ಸಲ್ಲನೇ ನಗ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಪುರೋಹಿತರು, ಎಲ್ಲಮ್ಮ ನನಗಿವಾಗ ಲೇಟ್ ಆಗ್ತಾ ಇದೆ, ನಿಮ್ಮ ಸೊಸೆನ ಆದಷ್ಟು ಬೇಗನೆ ಬರೋಕೆ ಹೇಳಿ, ನಾನಿವಾಗ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಇನ್ನೂ ಒಂದು ಕಡೆ ಹಾಗೆ ಗಾಡಿಗೂ ಕೂಡ ಪೂಜೆ ಬರ ಬರೋಕೆ ಹೇಳ್ತಿ ಬರ್ತೀನಿ ಅಂತ ಅವ್ರ ಹತ್ರನೂ ಕೂಡ ಒಪ್ಕೊಂಡು ಬಿಟ್ಟಿದ್ದೀನಿ, ಹಾಗಾಗಿ ಅಲ್ಲಿಗೆ ಹೋಗೋಕೆ ಲೇಟ್ ಆಗ್ತಿದೆ ಅಂತ ಪುರೋಹಿತರು ಹೇಳ್ತಿರ್ಬೇಕಾದ್ರೆ, ಬರ್ತಾಳೆ ಪುರೋಹಿತ್ರೆ, ನನ್ನ ಸೊಸೆ ದೊಡ್ಡ ಗಾ ಗಾಡಿನ ತಗೋಬರಕ್ಕೆ ಹೋಗಿದ್ದಾಳೆ, ಹಾಗಾಗಿ ಸ್ವಲ್ಪ ತಡ ಆಗುತ್ತೆ ಅಂತ ಹಾಗೆ ಕುಸುಮ ಹೇಳ್ಬಿಡ್ತಾರೆ. ಅಜ್ಜಿ ಅಮ್ಮನಿಗೆ ಫೋನ್ ಮಾಡಿ ಎಲ್ಲಿದ್ದಾಳಂತ ಕೇಳಜ್ಜಿ ಅಂತ ತನ್ಮಯ್ ಹೇಳ್ತಿರ್ಬೇಕಾದ್ರೆ, ಹೌದಲ್ವಾ ನೀನು ಹೇಳ್ತಾ ಇರೋದು ಸರಿಯಾಗಿದೆ, ಇರು ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಭಾಗ್ಯ ಎಲ್ಲಿದೆಯಮ್ಮ, ಪೂಜೆ ಮಾಡೋಕ್ಕೆ ತಡ ಆಗ್ತಾ ಇದೆ ಅಂತ ಕುಸುಮ ಕೇಳ್ಬಿಡ್ತಾರೆ. ಓ ಇಲ್ಲೇನೇ ಇದೆಯಾ, ಸರಿ ಆಯ್ತಮ್ಮ ಬಾ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಪುರೋಹಿತ್ರೆ ಬಂದ್ಲು, ನನ್ನ ಸೊಸೆ ಬಂದ್ಲು, ದೊಡ್ಡ ಗಾಡಿನ ತಗೋ ಬಂದಿದ್ದಾಳೆ ನೋಡಿ ಅಂತ ಈ ಕಡೆ ಹಾಗೆ ರೋಡ್ ಕಡೆಗೇನೆ ಕೈ ತೋರಿಸ್ಕೊಂಡು ಕುಸುಮ ಹೇಳ್ತಿರ್ಬೇಕಾದ್ರೆ, ಆಗ ಭಾಗ್ಯ ಆದಿ ಜೊತೆಗೇನೆ ಚಿಕ್ಕದು ಎಕ್ಸೆಲ್ ಗಾಡಿಯಲ್ಲೇನೆ ಬಂದ್ಕೊಂಡು ಭಾಗ್ಯ ಇಳ್ದಿದ ತಕ್ಷಣ ಅದನ್ನು ನೋಡಿಕೊಂಡು ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗಿಬಿಡ್ತಾರೆ. ಏನು ಅಜ್ಜಿದು, ಅಮ್ಮ ದೊಡ್ಡ ಗಾಡಿನ ತರ್ತಾಳ ಅನ್ಕೊಂಡ್ರೆ ಚಿಕ್ಕದ್ರಲ್ಲಿ ಬಂದಿದ್ದಾಳಲ್ಲ ಅಂತ ಈ ಕಡೆ ತನ್ಮಯ್ ಬೇಜಾರಾಗ್ಬಿಡ್ತಾನೆ.
ಏನಮ್ಮ ಭಾಗ್ಯ, ಹೋಗುವಾಗ ದೊಡ್ಡ ಗಾಡಿನೇ ತಗೊಂಡ್ ತರ್ತೀನಂತಂದೆ, ಆದರೆ ಇದನ್ನು ತಗೊಬಂದಿದ್ಯಲ್ಲಮ್ಮ ಅಂತ ಈ ಕಡೆ ಕುಸುಮ ಕೇಳ್ಬಿಡ್ತಾರೆ. ಅತ್ತೆ ಅದೆಲ್ಲ ಆಮೇಲೆ ಮಾತಾಡೋಣ, ಫಸ್ಟು ಪೂಜೆ ಮಾಡೋಣ ಬನ್ನಿ ಅತ್ತೆ ಅಂತ ಭಾಗ್ಯ ಹೇಳಿದ ತಕ್ಷಣ ಆಗ ಪುರೋಹಿತರು ಗಾಡಿಗೆಲ್ಲ ಪೂಜೆ ಮಾಡಿಬಿಟ್ಟು ಒಳ್ಳೇದಾಗ್ಲಿ ಅಮ್ಮ, ನೀನು ಅಂದ್ಕೊಂಡಿರೋ ಕೆಲಸ ಎಲ್ಲದನ್ನು ಕೂಡ ಆರಾಮಾಗಿಯೇ ನಡೀಲಿ ಅಂತ ಹೇಳ್ಬಿಟ್ಟು ಪುರೋಹಿತರು ಪೂಜೆ ಮಾಡಿಕೊಂಡು ಅಲ್ಲಿಂದ ಹೊಟ್ಟೋಗ್ಬಿಟ್ರೆ ಏನಮ್ಮ ಭಾಗ್ಯ ಅಂತ ಕುಸುಮ ಕೇಳ್ಬಿಡ್ತಾರೆ. ಅತ್ತೆ ನಾವು ಮಾಡೋಕ್ಕಂತ ಹೊರಟಿರುವ ಕೆಲಸಕ್ಕೆ ಇದೇ ಸರಿಯಾಗಿರೋ ಗಾಡಿ ಅಂತ ಅನ್ನಿಸ್ತು, ಹಾಗಾಗಿ ತಗೊಬಂದೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದು ಫ್ರೆಂಡು ಭಾಗ್ಯ ಸರಿಯಾಗಿಯೇ ಹೇಳ್ತಾ ಇದ್ದಾರೆ ನೋಡಿ, ನಿಮ್ಮ ಕೆಲಸಕ್ಕೆ ಇದೇ ಸರಿಯಾಗಿರುವ ಗಾಡಿ ಅಂತ ಈ ಕಡೆ ಆದಿನೂ ಕೂಡ ಹೇಳ್ತಾರೆ. ಇನ್ನು ಒಂದ್ ಕಡೆ ಕನ್ನಿಕಾ ಹಾಗೆ ಬಾಸ್ ಚೇಂಬರಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಆಗ ತಾಂಡವ್ ಅಲ್ಲಿ ಬಂದ್ಕೊಂಡು ಶಾಕ್ ಆಗ್ಬಿಡ್ತಾನೆ. ಕನ್ನಿಕಾ ನೀನೇನಿಲ್ಲಿ ಅಂತ ಕೇಳಿದ ತಕ್ಷಣ ಇನ್ಮುಂದೆ ಆದಿ ಬ್ರದರ್ ಪ್ಲೇಸ್ಗೆನೆ ನಾನು ಬಂದಿರೋದು, ಇನ್ಮುಂದೆ ಏನಿದ್ರು ಕೂಡ ಈ ಆಫೀಸ್ ನಂದೇನೆ ಅಂತ ಕನ್ನಿಕಾ ಹೇಳಿದ ತಕ್ಷಣ ಆಗ ತಾಂಡವ್ ತುಂಬಾನೇ ಖುಷಿಯಾಗ್ಬಿಟ್ಟು ನನ್ನ ಕೆಲಸ ಹಾಗಾದ್ರೆ ಈಸಿ ಆಯ್ತು ಅಂತ ಹೇಳ್ಬಿಟ್ಟು, ನೋಡ್ ಕನ್ನಿಕಾ, ನಿನ್ನ ಅಣ್ಣ ನನ್ನನ್ನು ಪ್ರಾಜೆಕ್ಟಿಂದಾನೇ ತೆಗೆದು ಹಾಕ್ಬಿಟ್ಟಿದ್ದಾನೆ, ಮತ್ತೆ ನೀನು ನನ್ನನ್ನು ಆ ಪ್ರಾಜೆಕ್ಟಿಗೆ ಸೇರಿಸ್ಕೋಬೇಕು ಅಂತ ಈ ಕಡೆ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಏನು ಆಟ ಆಡ್ತಿದ್ಯಾ ನೋಡು, ಬ್ರೋ ಡಿಸಿಷನ್ ಏನಿತ್ತಂತ ನನಗೆ ಗೊತ್ತಿಲ್ಲ, ಇನ್ಮೇಲಿಂದ ಇದು ನನ್ನ ಆಫೀಸ್, ಹಾಗಾಗಿ ನಿನಗೆ ಇನ್ಮೇಲೆ ಇಲ್ಲಿ ಜಾಗ ಇಲ್ಲ, ನೀನಿಲ್ಲಿಂದ ಹೋಗ್ತಾ ಇರಬಹುದು ಅಂತ ಕನ್ನಿಕಾ ಹೇಳಿದ ತಕ್ಷಣ ತಾಂಡವ್ ತುಂಬಾನೇ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.